ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚೇಳೂರು ಪಟ್ಟಣದಲ್ಲಿರುವ ಜಾಮಿಯಾ ಮಸೀದಿ ಮತ್ತು ಮದೀನಾ ಮಸೀದಿಗೆ ಭೇಟಿ ನೀಡಿದ ಬಾಗ್ಯಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಪವಿತ್ರ ರಂಜಾನ್ ಮಾಸದಲ್ಲಿ ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಉಪವಾಸ ಮತ್ತು ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಿದ್ದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಗುಡಿಬಂಡೆ ಬಾಗೇಪಲ್ಲಿ ಚೇಳೂರು ತಾಲೂಕಿನಲ್ಲಿರುವ ಮಸೀದಿಗಳಿಗೆ ಭೇಟಿ ನೀಡಿದಾಗ ಶಾಸಕರನ್ನು ಹೃದಯ ಸ್ಪರ್ಶಿಯಾಗಿ ಬರಮಾಡಿಕೊಂಡು ಹಲವಾರು ವಿಷಯಗಳ ಬಗ್ಗೆ ಸೌಹಾರ್ದತವಾಗಿ ಪ್ರಸ್ತಾಪ ಮಾಡಿದರು ಶಾಸಕರು ಆಗಮಿಸಿದಾಗ ಜಾಮಿಯಾ ಮಸೀದಿಯ ಅಧ್ಯಕ್ಷ ಅಬ್ದುಲ್ ಲತೀಫ್ ಮತ್ತು ಇತರೆ ಪದಾಧಿಕಾರಿಗಳು ಸದಸ್ಯರು ಮತ್ತು ಮದೀನಾ ಮಸೀದಿಯ ಅಧ್ಯಕ್ಷ ಅಲಿಂ ಪಾಷಾ ಪದಾಧಿಕಾರಿಗಳು ಸದಸ್ಯರು ಹಾಜರಿದ್ದು ಸ್ಥಳೀಯ ಜನಪ್ರತಿನಿಧಿಗಳು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾತನಾಡಿ ಎಲ್ಲ ಧರ್ಮದವರು ಸೌಹಾರ್ದತೆಯಿಂದ ಬದುಕಬೇಕು ರಂಜಾನ್ ಹಬ್ಬ ಆಚರಿಸುತ್ತಿರುವ ಎಲ್ಲ ಮುಸ್ಲಿಂ ಬಾಂಧವರಿಗೆ ಅಲ್ಲಾಹನು ಒಳಿತು ಮಾಡಲಿ ನಾನು ಮುಸ್ಲಿಂ ಬಾಂಧವರ ಜೊತೆ ಸಾಮೂಹಿಕವಾಗಿ ಊಟ ಮಾಡಿದ್ದೇನೆ ಎಂದು ಅಲ್ಲಾಹನು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ತಿಳಿಸಿದರು

నేను జనస్పందన బాట చెల్ల లాపదరా నే లాపద లేట్ వస్తా వాల్ అడిలా అదే మాది ఇదే పిండి వల్చి తీస్కోనా నేను స్టాండ్ పక్కన ఏది ఫోటో ఇప్పు సార్ సార్ ఫోటో వచ్చేది చూడండి ఓకే సార్ సార్ అన్ అన్ जोर है डीके जय जय डीके जय हां नीला नहीं चला वो चलो चले नहीं और देखो ತಾವು ಇವತ್ತು ಚೇಳೂರಿನಲ್ಲಿ ಇಖ್ಯಾರ್ಪುಟಕ್ಕೆ ಆಗಮಿಸ್ತೀರಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ ನಾನು ಇದನ್ನು ಬಾಗೇಪಲ್ಲಿ ತಾಲೂಕಿನ ಶಾದಿ ಮಹಲ್ಗೂ ನಮ್ಮ ಚೇಲೂರು ತಾಲೂಕಿನ ಎರಡೂ ನಮ್ಮ ಮಸೀದಿಗಳಿಗೂ ಭೇಟಿ ನೀಡಿ ನನ್ನ ಉದ್ದೇಶ ಎಲ್ಲ ಧರ್ಮದವರು ಸ್ನೇಹದಿಂದ ಸೌಹಾರ್ದವಾಗಿರಬೇಕು ಅನ್ನೋವಂಥ ಆಶೆಯಿಂದ ಈ ಒಂದು ರಂಜಾನ್ ಹಬ್ಬಕ್ಕೆ ಮುನ್ನವಾಗಿ ಬಂದು ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಖುಷಿ ಅವ್ರಿಗೂ ಒಳ್ಳೇದಾಗಲಿ ಅಲ್ಲ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ಹಾಗೆ ನಾವೆಲ್ಲರೂ ಒಂದೇ ಕುಟುಂಬದವರು ಇರಬೇಕು ಅಂತ ನನ್ನ ಆಸೆ ಇನ್ನು ಅದಕ್ಕೆ ಇವತ್ತು ನಾನು ಮೊನ್ನೆ ಬುಧವಾರ ಗುಡ್ಬಂಡೆ ಮಾಲ್ಗೆ ಮಸೀದಿಗೆ ಭೇಟಿ ನೀಡಿ ಅಲ್ಲೂ ಒಂದು ನಾವೆಲ್ಲ ಕೂತು ಒಂದೇ ಮನೆಯವ್ರ ಥರ ಊಟ ಮಾಡಿಕೊಂಡು ಇವತ್ತು ನಮ್ಮ ಮೂರು ಮಸೀದಿ ಭೇಟಿ ಕೊಟ್ಟು ಇಲ್ಲೂ ಅಷ್ಟೇ ಇವ್ರ ಜೊತೆಲಿ ಊಟ ಮಾಡಿ ಅವ್ರಿಗೂ ಒಳ್ಳೆಯದಾಗಲಿ ನನಗೂ ಒಳ್ಳೆಯದಾಗಲಿ ಅಲ್ಲ ಅಂತೇಳ್ಬಿಟ್ಟು ನಾನು ಕೇಳ್ಕೊಂಡು ಹೋಗ್ತಿದ್ದೀನಿ